ನಮಸ್ಕಾರ ಎಲ್ಲರಿಗೂ. Ration card, ration card, ration card. ಏನ್ ಸ್ವಾಮಿ rationcard ವಿಷಯ ಅಂತೂ ಎಷ್ಟು ಮಾತಾಡಿದ್ರು ಸಾಲದಿಲ್ಲ. ನಮ್ ಜನಕ್ಕಂತೂ ಎಷ್ಟು ಸತಿ ಹೇಳಿದ್ರು ಅವ್ರಿಗೂ ಅರ್ಥ ಆಗದೆ ಇಲ್ದಿರುವಂತ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ. ಸರ್ಕಾರದವ್ರು ಹೇಳಿದ್ದಾರೆ eKYC ಮಾಡಿಸ್ಕೊಳ್ಳಿಲ್ಲ ರೇಷನ್ ಕೊಡಲ್ಲ, ಗೃಹಲಕ್ಷ್ಮಿ ಹಣ ಕೊಡಲ್ಲ ಅಂತ. ಇನ್ನೂ ತಾರತಮ್ಯ ಮಾಡ್ತಾ ಇದ್ದೀರಾ, ಇನ್ನೂ ಮಾಡಿಸ್ಕೊಂತಿಲ್ಲ. ನಾಳೆ ರೇಷನ್ ಕಾರ್ಡ್ಗಳು ನಿಮ್ದು ಕ್ಯಾನ್ಸಲ್ ಆದ್ರೆ ಸರ್ಕಾರದವ್ರನ್ನ ಬ್ಲೇಮ್ ಮಾಡೋದಕ್ಕೆ ನಮ್ಗೆ ಅಧಿಕಾರ ಇರೋದಿಲ್ಲ. eKYC ನ ಈ ಮಾರ್ಚ್ 31ನೇ ತಾರೀಕು ಒಳಗಡೆ ದಯವಿಟ್ಟು ಹೋಗಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ರೇಷನ್ ಡಿಪೋಗಳಲ್ಲಿ ಮಾಡಿಸ್ಕೊಳ್ಳಿ. ಎರಡನೇ ವಿಚಾರ ಏನು ಅಂದ್ರೆ, ಯಾವಾಗ ಹೊಸ rationcard ಅರ್ಜಿನ ಸಲ್ಲಿಸಬೇಕು, ಯಾವಾಗ ಕೊಡ್ತಾರೆ ಅಂತ ಹೇಳಿ ಕಾಯ್ತಾ ಇದ್ದೀರಾ. ಈ ಹೊಸ ರೇಷನ್ ಕಾರ್ಡ್ಗೂ ಸದ್ಯದ ಮಟ್ಟದಲ್ಲಿ ಯಾವುದೇ ರೀತಿಯಾಗಿರುವಂತ ಅಪ್ಡೇಟ್ಸ್ ಇಲ್ಲ, ಜೊತೆಗೆ ಕೊಡೋದು ಇಲ್ಲ. ಯಾಕಂದ್ರೆ ಸರ್ಕಾರದವ್ರು ಹೇಳಿರೋದು, ನಾನು ಹೇಳ್ತಿರೋದಲ್ಲ, ಸರ್ಕಾರದವ್ರು ಏನ್ ಹೇಳಿದ್ದಾರೆ, ಕ್ಯಾನ್ಸಲೇಷನ್ ಮಾಡ್ತಾ ಇದೀವಿ, ಹಾಗಾಗಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ಸ್ ಗಳನ್ನ ನಾವು ತಗೊಳ್ತಾ ಇಲ್ಲ, ತಗೊಳ್ಳೋದಿಲ್ಲ. ಸದ್ಯದ ಮಟ್ಟದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ನಾವು ಅರ್ಜಿನ ಸಲ್ಲಿಸೋದಿಕ್ಕೆ ಬಿಡೋದಿಲ್ಲ, ಕೊಡೋದು ಇಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್ Approval ಬಗ್ಗೆನೂ ಸಹ ಯಾವುದೇ ಮಾಹಿತಿ ಇನ್ನೂ ಬಂದಿಲ್ಲ. ಲಾಸ್ಟ್ ಟೈಮ್ ಹೇಳಿದೆ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಒಂದಷ್ಟು ಜಿಲ್ಲೆಗಳಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅಂತ ಹೇಳಿ, ಬಟ್ ಅದಾದ ನಂತರ ಇದುವರೆಗೂ ಯಾವ್ದು ಅಪ್ಡೇಟ್ಸ್ ಬಂದಿಲ್ಲ Approval ಮತ್ತೆ ಡಿಸ್ಟ್ರಿಬ್ಯೂಷನ್ ಬಗ್ಗೆ. ಸೊ ತುಂಬಾ ಜನಕ್ಕೆ ಇದರಿಂದ ಅನ್ಯಾಯ ಆಗ್ತಿದೆ ಅನ್ನೋದನ್ನ ಗೊತ್ತಾಗ್ತಿದೆ. ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಎಲ್ಲದಕ್ಕೂ rationcard ಅವಶ್ಯಕತೆ ಇದೆ, rationcard ನೇ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು, rationcard ಹಾಕಿದಾಗ ಅಪ್ಲಿಕೇಶನ್ ನಿಮ್ದು ಅಕ್ನಾಲೇಜ್ಮೆಂಟ್ ಕೊಟ್ಟಿರ್ತಾರೆ, ಅಕ್ನಾಲೇಜ್ಮೆಂಟ್ ನಂಬರ್ ಇಟ್ಕೊಂಡು ನೀವು ಅಪ್ಲಿಕೇಶನ್ಸ್ ನ ಹಾಕಬಹುದು, ಗೃಹಲಕ್ಷ್ಮಿ ಯೋಜನೆಗೆ ಹಾಕಬಹುದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೋಗಿ ನಿಮ್ಮ ಬೆಂಗಳೂರು 1 ಕರ್ನಾಟಕ 1 ಅಲ್ಲಿ ವಿಚಾರಣೆ ಮಾಡಿ. ಬೇಕಾದ್ರೆ ನಿಮ್ಗೆ ಅಷ್ಟೊಂದು ಡೌಟ್ ಇದ್ರೆ ವಿಚಾರಣೆ ಮಾಡಿ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ನಂಬರ್ ಬೇಕಷ್ಟೇನೆ ನಿಮ್ದು, ಓಕೆನಾ? ಸೊ ಅದು ಆಕ್ಟಿವ್ ಆಗುತ್ತೆ, ಅಷ್ಟೊತ್ತಿಗೆ ನಿಮ್ಗೆ rationcard ಬರುತ್ತೆ. ಇದ್ರ ಜೊತೆಗೆ ಈಗ ಅನ್ನಭಾಗ್ಯ ಯೋಜನೆದು ಒಂದು ಸಮಸ್ಯೆ ಆಗಿತ್ತು. ಏನು ಅಂತ ಅಂದ್ರೆ 15 ಕೆಜಿ ಅಕ್ಕಿನ ಈ ತಿಂಗಳು ಕೊಟ್ರು ಸರ್ಕಾರದವರು. ಇದಾದ ಬೆನ್ನಲ್ಲೇನೆ ಎಲ್ಲಾ ರೇಷನ್ ಡಿಪೋಗಳಲ್ಲೂ ಔಟ್ ಆಫ್ ಸ್ಟಾಕ್ ಅಂತ ಹೇಳಿ ಬೋರ್ಡ್ ನ ಹಾಕೊಂಡ್ಬಿಟ್ಟಿದ್ದಾರೆ. ಎಲ್ಲಿ ಹೋಗಿ ಕೇಳಿದ್ರು ಇಲ್ಲ, ರೇಷನ್ ಇಲ್ಲ, ಔಟ್ ಆಫ್ ಸ್ಟಾಕ್ ಆಗಿದೆ, ಔಟ್ ಆಫ್ ಸ್ಟಾಕ್ ಆಗಿದೆ, ನಾಳೆ ಬನ್ನಿ, ಇವತ್ ಬನ್ನಿ ಅಂತ ಹೇಳಿ ನಿಮ್ಗೆ ಬೋರ್ಡ್ ಅಲ್ಲಿ ಬರೆದು ಕಳಿಸ್ತಾ ಇದ್ದಾರೆ. ಇದು ಎಲ್ಲಾ ಕಡೆ ಆಗಿಲ್ಲ, ಕೆಲವೊಂದಷ್ಟು ಜಾಗದಲ್ಲಿ ಮಾತ್ರ ಆಗಿರುವಂತದ್ದು. ಹಾಗಾದ್ರೆ ಉಳ್ದಿರುವಂತವ್ರಿಗೆ ಯಾವಾಗ ಸಿಗುತ್ತೆ ಮಿಕ್ಕಿರುವಂತವ್ರಿಗೆ ಇವಾಗ ರೇಷನ್ ಅಂತ? ಸ್ಟಾರ್ಟಿಂಗ್ ಅಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ, ರೇಷನ್ ಕೊಡೋದಕ್ಕೆ ಯಾವಾಗ ಶುರು ಮಾಡ್ತಾರಲ್ವಾ ಟೈಮ್ ಅಲ್ಲಿ ಒಂದ್ 2 ಅವರ್ 3 ಅವರ್ ಎತ್ತಿಟ್ಬಿಟ್ಟು ಡಿಪೋಗೆ ಹೋಗಿ ರೇಷನ್ ತಗೊಂಡ್ಬಿಡಿ. ಯಾಕೆ ಅಂದ್ರೆ ಇವಾಗ ನೋಡಿ ತುಂಬಾ ಜನಕ್ಕೆ ರೇಷನ್ ಸಿಗ್ದಿಲ್ದಿರೋಂಗ್ ಆಗಿದೆ. ಯಾಕಂದ್ರೆ 15 ಕೆಜಿ ಅಕ್ಕಿ ಅಂದ್ರೆ ಒಂದ್ ಏರಿಯಾದಲ್ಲಿ ತಗೊಂಡ್ರೆ ನೀವು BPL card holders ಗಳು ಎಷ್ಟು ಜನ ಇರ್ತಾರೆ, ಕೋಟ್ಯಾಂತರ ಜನ ನಮ್ ಕರ್ನಾಟಕದಲ್ಲಿ ಇದ್ದಾರೆ. ಅವ್ರಿಗೆಲ್ಲರಿಗೂ 15 ಕೆಜಿ, ಅಂತ್ಯೋದಯದವ್ರಿಗೆ 20 ಕೆಜಿ 30 ಕೆಜಿ ಒದಗಿಸ್ಬೇಕು ಅಂದ್ರೆ ಯಾರಗ್ ತಾನೇ ಕಷ್ಟ ಆಗಲ್ಲ. ಲಾಜಿಕ್ ಆಗಿ ಥಿಂಕ್ ಮಾಡಿದ್ರು ನಾವು ಹೇಳಿದಾಗ ದಯವಿಟ್ಟು ಹೋಗಿ ತಗೊಳ್ಳಿ. ಇಲ್ಲ ಅಂದ್ರೆ ಇವಾಗ ನೋಡಿ ತುಂಬಾ ಜನಕ್ಕೆ ರೇಷನ್ ಸಿಕ್ಲಿಲ್ಲ ಈ ತಿಂಗಳು. ಸೊ ನಿಮಗೆಲ್ಲ ಮುಂದಿನ ವಾರದಿಂದ, ಅಂದ್ರೆ ಮುಂದಿನ ವಾರ ಅಂದ್ರೆ ನಿಮ್ಗೆ ಈ ವಾರದಲ್ಲಿ ಡಿಪೋಗಳಿಗೆ ರೇಷನ್ ಹಾಕ್ತಾರೆ, ತಗೊಬಂದ್ ಹಾಕ್ತಾರೆ. ಅದಾದ್ಮೇಲೆ ಮತ್ತೆ ನಿಮ್ಗೆ ನೆಕ್ಸ್ಟ್ ಕಮಿಂಗ್ ವೀಕ್ ಅಲ್ಲಿ ನಿಮ್ಗೆ ಸಿಗುವಂತ ಚಾನ್ಸಸ್ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದು ಬೇಗನಾದ್ರೂ ಆಗ್ಬೋದು, ಇಲ್ಲ ಮುಂದಿನ ವಾರನೇ ಆಗ್ಬೋದು, ಅದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಇವಾಗ ಯಾವ ಯಾವ ಡಿಪೋಗಳಲ್ಲಿ ರೇಷನ್ ಖಾಲಿ ಆಗಿದೆ ಅನ್ನೋದನ್ನ ಇವಾಗ ಎಲ್ಲ ಕ್ಲಾರಿಟಿ ಮಾಡ್ಕೊಂಡು ಅವ್ರು ಅದನ್ನ ವರದಿ ಸಲ್ಲಿಸಿ ಅದಾದ್ಮೇಲೆ ಅಪ್ರೂವಲ್ ತಗೊಂಡು ಅವ್ರಿಗೆ ಅಕ್ಕಿನ ಕಳಿಸ್ಬೇಕು. ಅದಾದ್ಮೇಲೆ ನಿಮ್ಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು. ಈ ಪ್ರೋಸೆಸ್ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ವಾರದಲ್ಲಿ ರೇಷನ್ ಡಿಪೋಗಳಿಗೆ ಅಕ್ಕಿ ಬರುತ್ತೆ. ಮುಂದಿನ ವಾರ ಬಹುಶೇಕಡ ನಿಮ್ಗೆ ರೇಷನ್ ಪೆಂಡಿಂಗ್ ಯಾರ್ಯಾರಿಗಿದೆ ಅಂತವ್ರಿಗೆ ಸಿಗಬಹುದು. ಸೊ ನಮಗ್ ಬಂತು, ನಾವ್ ಇನ್ನೊಂದ್ 15 ಕೆಜಿ ಇಸ್ಕೋಬೋದಾ ಅಂದ್ರೆ ನಿಮಗಿಲ್ಲ. ಒಂದೇ ಸತಿ ನಿಮ್ದು ರಿಜಿಸ್ಟರ್ ಎಂಟ್ರಿ ಎಲ್ಲ ಈ ಏನ್ ಹೇಳಿ ತಮ್ಮಿ ಇಂಪ್ರೆಷನ್ ತಗೊಂಡ್ ರೇಷನ್ ಕೊಡ್ತಾ ಇದಾರಲ್ವಾ ನಿಮ್ಗೆ. ಸೊ ಅದಾದ್ಮೇಲೆ ನಿಮ್ಗೆ ಮತ್ತೆ ಇಸ್ಕೊಳಂಗಿಲ್ಲ. ಯಾರು ಇಸ್ಕೊಂಡಿಲ್ಲ ಅಂತವ್ರು ಹೋಗಿ ಇಸ್ಕೋಬಹುದು. ಸೊ ಬೇರೆ ಡಿಪೋಗಳಿಗೆ ಹೋಗಿ ಇಸ್ಕೊಳ್ಳೋ ಹಾಗಿಲ್ಲ, ನಿಮ್ಮ ಡಿಪೋಗೆ ಹೋಗಿ ನೀವು ಇಸ್ಕೋಬೇಕಾಗತ್ತೆ. ಸೊ ಬಹುಶೇಕಡ ಈ ವಾರದ ಎಂಡ್ ಇಲ್ಲ ಅಂದ್ರೆ ನೆಕ್ಸ್ಟ್ ವೀಕ್ ಅಲ್ಲಿ ನಿಮ್ಗೆ ಉಳ್ದಿರೋ ಅಂತವ್ರಿಗೆ ರೇಷನ್ ಸಿಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ದಯವಿಟ್ಟು ಹೋಗಿ ರೇಷನ್ ತಗೊಳ್ಳಿ, ಇನ್ನೂ ಡಿಲೇ ಮಾಡಬೇಡಿ. ಮತ್ತೆ ರೇಷನ್ ಖಾಲಿ ಆದ್ರೆ ಮತ್ತೆ ನೀವುಗಳೇ ಕಾಯ್ಬೇಕು. ಈಗ ಹಬ್ಬ ಬೇರೆ ಬರ್ತಾ ಇರೋದ್ರಿಂದ ನಿಮ್ಗೂ ಇರುತ್ತೆ, ಅದು ಇದು ಎಲ್ಲ ಮಾಡ್ಕೋಬೇಕಾಗಿರುತ್ತೆ ಹಬ್ಬಕ್ಕೆ ಸ್ವೀಟ್ನೆಲ್ಲ. ಸೊ ದಯವಿಟ್ಟು ಹೋಗಿ ತಗೊಂಡು ಬಂದ್ಬಿಡಿ ರೇಷನ್ನ, ಮತ್ತೆ ಡಿಲೇ ಮಾಡಬೇಡಿ. ಸೊ ಇದಾಗಿತ್ತು ಅನ್ನಭಾಗ್ಯದು ಮತ್ತೆ ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಏನೇ ಡೌಟ್ಸ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸಿ. ಇದೇ ತರ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತು ವಿಡಿಯೋ ಒಂದಿಗೆ. ನಮಸ್ಕಾರ.